ಅಂದ್ರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಅಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಇದ್ದಾಗ ರೈತರದು 34,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದೇ ರೀತಿಯಾಗಿ ಯಡಿಯೂರಪ್ಪ ಇದ್ದಾಗ ಸಾಲ ಮನ್ನಾ ಮಾಡಿದ್ರು. ಈಗ ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರಿದ್ದಾರೆ. 1 ರೂಪಾಯಿ ಕೂಡ ಕರ್ನಾಟಕ ರಾಜ್ಯದಲ್ಲಿರುವಂತಹ ರೈತರದು ಸಾಲ ಮನ್ನಾ ಆಗಿಲ್ಲ. ಈ ಒಂದು ಪಕ್ಷ ಬರೋಕ್ಕಿಂತ ಮುಂಚಿತವಾಗಿಯೇ ಮಾಡ್ತೀವಂತ ಹೇಳಿದ್ರು, ಆದ್ರೆ ಯಾವುದೇ ರೀತಿಯಾಗಿ ಮಾಡೇ ಇಲ್ಲ. ಈ ಒಂದು ರೈತರು ನೀವೇನಾದ್ರೂ ಸಾಲ ಮನ್ನಾ ಮಾಡ್ತಾರೆ, ಹಂಗ ಮಾಡ್ತಾರೆ, ಹಿಂಗ ಮಾಡ್ತಾರೆ ಅಂತ ಹೇಳಿ ಭರವಸೆ ಏನಾದ್ರು ಇಟ್ಟುಕೊಂಡಿತ್ತಂದ್ರೆ ಅದನ್ನ ತೆಗೆದೇ ಬಿಡಿ. ಈ ಎಲ್ಲ ಮೂಲ ಪೀಠಿಗೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇನ್ನೊಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇರೋದು. ನೋಡಿ, ಈ ಪಕ್ಷ ಆ ಪಕ್ಷ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಮಾತಾಡ್ತಾ ಇಲ್ಲ. ಈಗ ಪ್ರಸ್ತುತದಲ್ಲಿ ನಡೀತಾ ಇರುವಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇರೋದು. ಮತ್ತು ಕರ್ನಾಟಕ ರಾಜ್ಯ ಸಿಎಂ ಸಿದ್ದರಾಮಯ್ಯನವರು ಹೊಸ ಆದೇಶ ಕಳಿಸ್ಕೊಟ್ಟಿದ್ದಾರೆ. 17 ವರ್ಷದಿಂದ 35-40 ವರ್ಷದ ಯುವಕರಿಗೆ ಹೊಸ ಆದೇಶ ಆಗಿರತ್ತೆ. ಈ ಒಂದು ಕಡ್ಡಾಯವಾಗಿ ಆದೇಶನ ಪಾಲನೆ ಮಾಡಲೇಬೇಕು. ನಾವಾಗ್ಬೋದು, ನೀವಾಗ್ಬೋದು, ಪಾಲಿಸಲೇಬೇಕಾಗತ್ತೆ. ಏನು ಎಂತ ಎಲ್ಲ ಮಾಹಿತಿ ಇರತ್ತೆ. ಕೊನೆತನಕ ನೋಡಿ, ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ತಿಳ್ಕೊಳ್ಳೋದಿಲ್ಲ, ಮತ್ತೆ comment ಮಾಡ್ತಾರ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫೇಸ್ಬುಕ್ದಲ್ಲಿ ನೋಡ್ತಿರೋರು ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ದಲ್ಲಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದೇ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಇರತ್ತೆ. ಮೊದಲನೇದಾಗಿ ಕರ್ನಾಟಕ ರಾಜ್ಯ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂತ ಮಾಹಿತಿ ನೋಡಿ. ನಿನ್ನೆ ನಡೆದಂತ ಸಭೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಮಾಹಿತಿ ಹೇಳಬಾರ್ದು, ಆದ್ರೂ ಕೂಡ ಕರ್ನಾಟಕ ಜನರಿಗೆ ಹೇಳಿದ್ದಾರೆ. ಅತಿ ಹೆಚ್ಚು ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತ ದೇಶ ಚೀನಾ ಆಗಿದೆ. ಆದ್ರೆ ಎರಡನೇ ನಂಬರ್ದಲ್ಲೇನೆ ನಮ್ಮ ಒಂದು ಭಾರತ ಇದೆ. ಅದೇ ರೀತಿಯಾಗಿ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ರು. ಅದ್ರ ಜೊತೆಯಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಹೊಸದಾಗಿ ಯಾರ್ಯಾರು ಮದುವೆ ಆಗ್ತಿರಲ್ಲ, ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಹೆಣ್ಮಕ್ಳಾಗ್ಬೋದು, ಯಾರಾದ್ರೂ ಮದುವೆ ಆಗ್ತಾ ಇರ್ತಾರಲ್ಲ, ನಿಮ್ಮ ಮಕ್ಕಳು 1 ಅಥವಾ 2 ಅಷ್ಟೇ ಮಾಡ್ಕೊಳ್ಬೇಕಂತೇಳಿ ಸಿಎಂ ಸಿದ್ದರಾಮಯ್ಯವರು ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯ ತಿಳಿಸ್ಕೊಟ್ಟಿರುವಂತ ಮಾಹಿತಿಗಳ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಈ ರೀತಿಯ ಕರ್ನಾಟಕ ರಾಜ್ಯದ ಸಿಎಂದವರು ತಿಳಿಸ್ಕೊಡ್ಬೇಕಾ ಬೇಡ ಅಂತ ಅದು ಕೂಡ ತುಂಬಾ ಮುಖ್ಯ ಆಗಿರತ್ತೆ. ಕರ್ನಾಟಕ ರಾಜ್ಯದ ಸಿಎಂ ಸಿದ್ದರಾಮಯ್ಯವರು ಏನು ನೀವು ಹೊಸದಾಗಿ ಮದುವೆ ಆಗ್ತೀರಾ ಅಥವಾ ಮದುವೆ ಆಗ್ಬೇಕು, ಮಕ್ಕಳ ಮಾಡ್ಕೋಬೇಕಂತ ಅಂದಿರೋದಲ್ಲ, ಅಂಥವ್ರಿಗೆ ಎರಡೇ ಮಕ್ಕಳ ಮಾಡ್ಬೇಕಂತೇಳಿ ರೂಲ್ಸ್ ಅನ್ನ ತಂದಿದ್ದಾರೆ ಸರ್ಕಾರ, ಸಿಎಂ ಸಿದ್ದರಾಮಯ್ಯನವರು. ಇದು ಹೊಸ ಆದೇಶ ಕೊಟ್ಟಿದ್ದಾರೆ, ನಿಮ್ಮೆಲ್ಲರಿಗೂ ಅನ್ವಯವಾಗತ್ತೆ. ಇದು 3 ಮಕ್ಕಳ, 4 ಮಕ್ಕಳ, 5 ಮಕ್ಕಳ ಯಾವುದೇ ರೀತಿಯಾಗಿ ಮಾಡ್ಕೋಬಾರ್ದು. 2 ಅಷ್ಟೇ, 1 ಅಥವಾ 2 ಅಷ್ಟೇ ಮಾಡ್ಕೋಬೇಕಂತೇಳಿ ಸಿಎಂದವರು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ರೂಲ್ಸ್ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಅದ್ರ ಜೊತೆಯಲ್ಲೇ ಇನ್ನೊಂದು ರೂಲ್ಸು, ಈ ಒಂದು ರೇಷನ್ ಕಾರ್ಡ್ ಇದ್ದವ್ರಿಗೆ ಈಗಾಗಲೇ ಕರ್ನಾಟಕದಲ್ಲಿ ಎಷ್ಟೊಂದು ರೇಷನ್ ಕಾರ್ಡದಲ್ಲಿ ಅಕ್ಕಿಯನ್ನ ಕಳುವು ಮಾಡಿಕೊಂಡು ಮಾರಾಟ ಮಾಡಿಕೊಂಡು ಬೇರೆ ಒಂದು ದೇಶಕ್ಕೆ ದುಬೈನಲ್ಲಿ, ಬಾಂಬೆಗೆ ಕಳಿಸ್ಕೊಡ್ತಿದ್ದಾರೆ. ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಫ್ರೀಯಾಗಿ ನಿಮಗೆ ಅಕ್ಕಿ ಕೊಡ್ತಾರಲ್ಲ, ಈ ಒಂದು ಅಕ್ಕಿಯನ್ನ ಪಾಲಿಸ್ ಮಾಡಿ, ಅಂದ್ರೆ ಅದಕ್ಕೆ ಪಾಲಿಸ್ ಮಾಡಿ ಮಿಷನ್ದಲ್ಲಿ ಹಾಕಿ ಮತ್ತೆ ಬೇರೆ ಅಕ್ಕಿಯನ್ನ ತಯಾರು ಮಾಡಿಕೊಂಡು ಈ ಒಂದು ಅಕ್ಕಿಯನ್ನ ದುಬೈನಲ್ಲಿ 1 ಕೆಜಿ ಅಕ್ಕಿಗೆ 115 ರೂಪಾಯಿದಿಂದ 250 ರೂಪಾಯಿ ತನಕ ಮಾರಾಟ ಮಾಡ್ತಾ ಇದೆ. ಕೆಲವೊಂದು ಕೆಳಮಟ್ಟದ ಈ ಒಂದು ಅಧಿಕಾರಿಗಳು ಮಾರಾಟ ಮಾಡಿ ಹಣವನ್ನು ದೋಚ್ಕೋತಿದ್ದಾರೆ. ಇದನ್ನೆಲ್ಲ ಗಮನ ಇಟ್ಟುಕೊಂಡು ಕರ್ನಾಟಕ ರಾಜ್ಯದ KH ಮುನಿಯಪ್ಪನವರು ಹೊಸ ರೂಲ್ಸ್ ಜಾರಿ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಅನ್ನಭಾಗ್ಯ ಅಕ್ಕಿಯ ಅಕ್ರಮ ಸಂಗ್ರಹ ಮತ್ತು ಮಾರಾಟ ತಡೆಗಟ್ಟಕ್ಕೆ ಒಂದು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕದಲ್ಲಿ ಸುಮಾರು 314 ವಾಹನಗಳನ್ನ ಜಪ್ತಿ ಮಾಡಿದ್ದಾರೆ, ಸರ್ಕಾರ ವಶ ತೆಗೆದುಕೊಂಡಿದೆ. ಅದ ನಂತರ ಒಟ್ಟು 29,000 ಸಾರಿ 29 ಅಲ್ಲ, 29,60,315 ಇಲ್ಲ ಸಾರಿ 29,600 3 ಕ್ವಿಂಟಲು ಅಕ್ಕಿಯನ್ನ ವಶಪಡಿಸಿಕೊಂಡಿದೆ. ಸುಮಾರು 314 ವಾಹನಗಳು ಕೂಡ ವಶಪಡಿಸಿಕೊಂಡಿದೆ. ನೀವೇನಾದರೂ ಈ ರೀತಿ ಸಿಕ್ಕಾಕೊಂಡ್ರೆ ಮುಗ್ದೋಯ್ತು, ನಿಮ್ಮ ವಾಹನ ಕೂಡ ಕೊಡೋದಿಲ್ಲ, ನೀವ ರೇಷನ್ ಕಾರ್ಡ್ ಕೂಡ ಬಂದಾಗತ್ತೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೂಡ ಆಗತ್ತೆ, FIR ಮಾಡಿಸ್ತಾರೆ, ಒದ್ದೋಳು ಹಾಕ್ಸ್ತಾರೆ. ಇದನ್ನ ಲೆಕ್ಕ ಮಾಡ್ಕೊಳ್ಳಿ. ಈ ಒಂದು ಅಕ್ಕಿಯನ್ನ ಕರ್ನಾಟಕ ರಾಜ್ಯದಿಂದ ಬಂದಿರುವಂಥ ಉಚಿತ ಅಕ್ಕಿಯನ್ನ ತೆಗೆದುಕೊಂಡು ನೀವೇನು 10 ರೂಪಾಯಿನೋ 15 ರೂಪಾಯಿನೋ 22 ರೂಪಾಯಿನೋ 20 ರೂಪಾಯಿ ಅವ್ರು ತಗೋತಾರೆ, ನಿಮಗೆ ಹಣ ಕೊಟ್ಟು ತಗೋತಾರೆ. ಅದೇ ಅಕ್ಕಿಯನ್ನ 115 ರೂಪಾಯಿ, 150 ರೂಪಾಯಿ, 250 ರೂಪಾಯಿ, 300 ತನಕ ದುಬೈನಲ್ಲಿ ಹೋಗಿ ಮಾರ್ತಿದ್ದಾರೆ. ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ನೋಡಿ, ಎಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ಒಂದು ರೈತರಿಗೆ ಸಂಬಂಧಪಟ್ಟಂತೆ, ಇನ್ನೊಂದು 17 ವರ್ಷದಿಂದ 40 ವರ್ಷದ ಯುವಕರಿಗೆ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಅವರು ತಿಳಿಸ್ಕೊಟ್ಟಿರುವಂತ ಮಾಹಿತಿ. ಅದನ್ನ.